ನಾನು ಅನ್ನಪೂರ್ಣ ಸಕ್ರೋಜಿ, ಪುಣೆಯಿಂದ. ಗಣಕರಂಗ ಸಂಸ್ಥೆಯವರು Dharwad ಇವರು ಆಯೋಜಿಸಿರುವ ಬುದ್ಧ ಪೂರ್ಣಿಮೆ ಕವಿಗೋಷ್ಠಿಯಲ್ಲಿ ನನ್ನದೊಂದು ಕವಿತೆಯನ್ನು ವಾಚಿಸುತ್ತೇನೆ. ಜ್ಞಾನಯೋಗಿ ಬುದ್ಧ. ಶೀರ್ಷಿಕೆ ಜ್ಞಾನಯೋಗಿ ಬುದ್ಧ. ಶುದ್ಧಾಂತಕರಣದ ಶುದ್ಧೋಧನ ಮಾಯಾದೇವಿಯರ ಸುಪುತ್ರ, ಸಿದ್ಧರ ಸಿದ್ಧಪುರುಷ ಸಿದ್ಧಾರ್ಥ, ಬಾಳು ಸಾರ್ಥಕವಾಗಿಸಿ ಕೃತಾರ್ಥ. ಶಾಂತಿ, ಸಮಾನತೆ, ನೈತಿಕ ಸಂಹಿತೆ, ಸತ್ಯ, ನ್ಯಾಯ, ನೀತಿ, ಪರೋಪಕಾರತೆ, ಸದ್ಗುಣ, ಸದಾಚಾರ, ಸಮಾನತೆ ಮಾನವ ಜೀವನದ ಸಾರ್ಥಕತೆ. ಕಂಡ ಜೀವನದ ಸತ್ಯ ಜರಾಮರಣ, ಆಸೆಗಳೇ ದುಃಖಕ್ಕೆ ಮೂಲ ಕಾರಣ. ಆತ್ಮಜ್ಞಾನಕ್ಕಾಗಿ ಮಹಾಭಿನಿಷ್ಕ್ರಮಣ, ಜ್ಞಾನೋದಯದಿ ಮಹಾಪರಿನಿರ್ವಾಣ. ಬುದ್ಧಂ ಶರಣಂ ಗಚ್ಛಾಮಿ ಸಾತ್ವಿಕತೆ, ಸಂಘಂ ಶರಣಂ ಗಚ್ಛಾಮಿ ಆತ್ಮೀಯತೆ, ಧರ್ಮಂ ಶರಣಂ ಗಚ್ಛಾಮಿ ತಾತ್ವಿಕತೆ, ಪರಮ ಶರಣಾಗತಿಯೇ ನಿತ್ಯ ಸತ್ಯತೆ. ಪರಿಪೂರ್ಣತೆಗೆ ಭಕ್ತಿ, ಜ್ಞಾನ, ವೈರಾಗ್ಯ, ನೆಮ್ಮದಿಯ ಜೀವನಕ್ಕೆ ಭೋಗ ತ್ಯಾಗ, ಬಂಧು ಬಾಂಧವರಲ್ಲಿ ಪ್ರೀತಿ ಅನುರಾಗ, ಅಹಿಂಸೆ, ಶಾಂತಿ, ಕರುಣೆಗಳ ಸಂಯೋಗ. ಅವಕಾಶಕ್ಕಾಗಿ ಧನ್ಯವಾದಗಳು.